ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಇವತ್ತಿನ ಲಾಗ್ನ ಶುರು ಮಾಡೋಣ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಮಂಗಳವಾರ, ಬೆಳಗ್ಗೆನೇ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ಲಾಗಲ್ಲಿ ಏನೇನೇ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ನನ್ನ ಲಾಗಲ್ಲಿ ಅಂತೂ ಬರೀ ನನ್ನ ಡೈಲಿ ರೂಟೀನ್ ಅಂತೂ ಇರೋಂಗಿಲ್ಲ, ಯಾವುದಾದ್ರೂ ಒಂದು ಟಿಪ್ಸು ಅಥವಾ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಖಂಡಿತವಾಗಿಯೂ. ವಿಡಿಯೋವನ್ನು ಕೊನೆಯವರೆಗೆ ನೋಡಿ, ಹೇಗೆ ಬಂದಿದೆ ಟಿಪ್ಸ್ ಆಗಲಿ ಅಥವಾ ಇನ್ಫಾರ್ಮೇಷನ್ ಆಗಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾವುದಾದ್ರೂ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ರೆಸಿಪಿ ಕೂಡ ಹೇಗೆ ಬರ್ತಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತಿನ ಲಾಗಲ್ಲಿ ಯಾವ ರೆಸಿಪಿ ಅಂತ ನೋಡೋಣ್ರಿ. ಇವತ್ತು ನೋಡಿರಿ ಪಾಲಕ್ ಪರೋಟನ ಮಾಡ್ತಾಯಿದ್ದೀನಿ ನಾನು. ಪಾಲಕ್ನ ತೊಗೊಂಡಿದ್ದೀನಿ ಒಂದು ಹಿಡಿ ಆಗೋಷ್ಟು. ಇದು ನಾನೀಗ ಬಿಸಿ ನೀರಲ್ಲಿ ಸ್ವಲ್ಪ ಕುದಿಸ್ಕೋಬೇಕ್ರಿ. ಇದು ಅಂದ್ರೆ ಪೇಸ್ಟ್ ಮಾಡ್ಕೋಬೇಕು Palak Parotta ಮಾಡ್ಲಿಕ್ಕೆ. ನೀರು ಕೂಡ ಬಿಸಿಯಾಗಿದೆ ಫ್ರೆಂಡ್ಸ್. ಇದನ್ನು ನಾನೀಗ ಬಿಸಿ ನೀರಿಗೆ ಹಾಕೋತೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ಇದಕ್ಕೆ ಹಾಕೋತೀನಿ ರೀ. ಯಾಕಂದ್ರೆ ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ನಾನು ಒಂದು ಆರು ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ, ಇಷ್ಟೇ ಸಾಕು. ಪಾಲಕ್ನ ಕುದಿಸ್ಕೊಂಡಾಗಿದೆ ಫ್ರೆಂಡ್ಸ್. ಇದು ಇದು ಸ್ವಲ್ಪ ತಣ್ಣಗೆ ಕೂಡ ಆಗಿದೆ. ಇದು ನಾನು ಮಿಕ್ಸಿ ಮಾಡ್ಕೋತೀನಿ ರೀ. ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡ್ರೆ ಹಿಟ್ಟನಾಗ ಹಾಕ್ಲಿಕ್ಕೆ ರೆಡಿ ಆಗುತ್ತೆ.
ಒಂದು ಇಂಚ್ ಆಗುವಷ್ಟು ಹಸಿ ಶುಂಠಿನ ಹಾಕೋತಾ ಇದ್ದೀನಿ. ಈಗ ಇದು ನಾನು ಮಿಕ್ಸಿ ಮಾಡ್ಕೋತೀನಿ ರೀ. ನೋಡಿ, ಈಗ ನಾನು ಮಿಕ್ಸಿ ಮಾಡ್ಕೊಂಡಾಗಿದೆ ನೋಡಿರಿ. ಈ ರೀತಿ ಗ್ರೈಂಡ್ ಮಾಡ್ಕೊಂಡಿನಿ. ಎಷ್ಟು ಪೇಸ್ಟು ಸ್ವಲ್ಪ ಸಣ್ಣ ಆಗ್ಬೇಕ್ರಿ, ಅಂದ್ರೆ ಸ್ವಲ್ಪ ತರಿ ತರಿ ಇತ್ತಂದ್ರೆ ಸರಿ ಆಗಂಗಿಲ್ಲ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಗ್ರೀನಾಗಿ ಕಾಣ್ಲಾತದ ನೋಡಿರಿ. ಇದನ್ನು ನಾವೀಗ ಪರೋಟ ಹೇಗೆ ಮಾಡೋದಂತ ನೋಡೋಣ. ನೋಡಿರಿ, ಇಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಬೇಕಿದ್ದರೆ ನೀವು ಒಂದಿಷ್ಟು ಕಡಲೆ ಹಿಟ್ಟು ಕೂಡ ಸೇರಿಸ್ಕೋಬೋದು, ಆದರೆ ನಾನು ಕಡಲೆ ಹಿಟ್ಟನ್ನ ಸೇರಿಸ್ಕೊತಾ ಇಲ್ಲ, ಬರೀ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಕೂಡ ಹಾಕ್ಕೊಂಡು ಮಾಡ್ಕೊಂಡು ನೋಡಿ, ಬೇಕಿದ್ದರೆ ಟೇಸ್ಟು ಚೆನ್ನಾಗಿರುತ್ತೆ ನೋಡಿರಿ. ಇದಕ್ಕೆ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಹೆಲ್ದಿಯಾಗಿರುವ ಪರೋಟನ ಮಾಡ್ಬೋದು. ಯಾಕಂದರೆ ಪಾಲಕ ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ಮಕ್ಕಳಿಗಂತೂ ಇನ್ನೂ ಒಳ್ಳೆಯದು. ಸಣ್ಣವ್ರು ಹಿಡ್ಕೊಂಡು ವಯಸ್ಸಾದವ್ರ ತನಕ ಪಾಲಕ ಆರೋಗ್ಯಕ್ಕೆ ಎಲ್ರಿಗೂ ಒಳ್ಳೆಯದು. ಪಾಲಕನ ಜಾಸ್ತಿ ತಿನ್ಲಕ್ಕ ಇಷ್ಟಪಡೋಂಗಿಲ್ಲ. ಈ ರೀತಿ ನಾವು ಚಪಾತಿ ಒಳಗೆ ಮಾಡಿಕೊಟ್ರೆ ಮಕ್ಕಳು ಕೂಡ ತಿಂತಾರೆ ನೋಡಿರಿ. ಅದಕ್ಕೆ ನಾ ಈಗ ಹಾಕೋತಾ ಇದ್ದೀನಿ, ಬಿಳಿ ಎಳ್ಳನ್ನ ಹಾಕೋತಾ ಇದ್ದೀನಿ ರೀ. ಒಂದು ಸ್ಪೂನ್ ಆಗುವಷ್ಟು ಓಂಕಾಳನ್ನ ಹಾಕೋತಾ ಇದ್ದೀನಿ. ಅಂದರೆ ಅಜ್ವಾನು, ಅಂದರೆ ಅಜ್ವಾನ್ ಹಾಕೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕೋತಾ ಇದ್ದೀನಿ. ಅಂದ್ರೆ ಹವೇಜ್ ಪುಡಿ ಅಂತೀವಿ ನಾವು, ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕ್ರಿ. ನೋಡಿರಿ, ಬೇಕಿದ್ದರೆ ನೀವು ಈರುಳ್ಳಿ ಅದು ಸಣ್ಣಗೆ ಕಟ್ ಮಾಡಿಕೊಂಡು ಹಾಕೋಬೋದು, ಆದರೆ ನಾನು ಈರುಳ್ಳಿನ ಹಾಕೋತಾ ಇಲ್ಲ ಪರೋಟಾನ ಚಪಾತಿ ರೀತಿ ಮಾಡೋದ್ರಿಂದ. ನೋಡಿರಿ, ಇದು ಪೇಸ್ಟ್ ಮಾಡ್ಕೊಂಡಿರೋ ಪಾಲಕ್, ಹಸಿ ಶುಂಠಿ, ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿನಲ್ರಿ, ಇದು ನಾನು ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ನಾವೇನು ಪಾಲಕ್ ಕುದಿಸ್ಕೊಂಡಿದ್ದು ನೀರಿದ್ದು ಅಲ್ರಿ, ಆ ನೀರನ್ನ ವೇಸ್ಟ್ ಮಾಡಬಾರ್ದು. ಇದಕ್ಕೆ ಹಾಕ್ಕೊಂಡು ಹಿಟ್ಟನ್ನ ಕಲಸ್ಕೋಬೇಕು. ನೋಡಿರಿ, ಈ ಬೊಗಣೆಗ ಪಾಲಕ್ನ ಕುದಿಸ್ಕೊಂಡಿದ್ನೆಲ್ಲ, ಸ್ವಲ್ಪ ನೀರು ನೋಡಿರಿ ಗ್ರೀನ್ ಆಗ್ಯದಾವ. ಆ ನೀರು ವೇಸ್ಟ್ ಮಾಡೋ ಬದಲು ಈ ರೀತಿ ಇದನ್ನೇ ಇದರ್ಲಿಂದೇ ಹಿಟ್ಟನ್ನ ಕಲಸ್ಕೋಬೇಕು. ನೋಡಿಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಹಿಟ್ಟು ಕಲಸ್ಕೊಂಡ್ರೆ ಸಾಕ್ರಿ ಫ್ರೆಂಡ್ಸ. ಬನ್ನಿ ಫ್ರೆಂಡ್ಸ್, ಈಗ ಹಿಟ್ಟು ರೆಡಿ ಆಯಿತು ನೋಡಿರಿ. ಇಷ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಆಗ್ಯದ ನೋಡಿರಿ. ಹಿಟ್ಟು ಯಾವ ರೀತಿ ಆಗಿದೆ ಅಂತ ಕಾಣಿಸ್ತಾ ಇದೆ ನಿಮ್ಗೆ, ಎಷ್ಟು ಕಲರ್ಫುಲ್ ಆಗಿದೆ. ಮಕ್ಕಳು ಕೂಡ ಈ ರೀತಿ ವೆರೈಟಿ ಕಲರ್ ಕಲರಾಗಿ ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಡ್ತಾರೆ ನೋಡಿರಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಈಸಿ ಫ್ರೆಂಡ್ಸ್ ಇದು ಮಾಡೋದು. ಬೆಳಗ್ಗೆ ಎಷ್ಟೇ ಅರ್ಜೆಂಟ್ ಇದ್ದರೂ ಕೂಡ ಮಾಡ್ಬೋದು, ಯಾಕಂದರೆ ಇದಕ್ಕಿಂತ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ, ಟೈಮ್ ಕೂಡ ಜಾಸ್ತಿ ಹತ್ತಂಗಿಲ್ಲ. ಚಪಾತಿ ಹಿಟ್ಟನ್ನ ಯಾವ ರೀತಿ ಕಲಿಸ್ತೀವೋ ಅದೇ ರೀತಿನ ಒಂದು ಸ್ವಲ್ಪ ಪಾಲಕ್ನ ಕುದಿಸ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ರೆ ಆಯಿತು, ರೆಡಿ ಆಗುತ್ತೆ. ಇದು ನಾನೀಗ ಒಂದು ಹತ್ತು ನಿಮಿಷ ಮುಚ್ಚಿ ಇಟ್ಕೋತೀನಿ ರೀ, ಹಿಟ್ಟನ್ನು ನೆನಿಬೇಕು.
ಒಂದು ಹತ್ತರಿಂದ ಹದಿನೈದು ನಿಮಿಷ ಹಿಟ್ಟು ನೆಂದಾಗಿದೆ ಫ್ರೆಂಡ್ಸ. ನೋಡಿರಿ, ಸಾಫ್ಟಾಗಿದೆ. ಈಗ ಇದನ್ನು ನಾವು ಪರೋಟ ಮಾಡಮ್ರಿ ಹೆಂಗೆ ಅಂತೇಳಿ. ನೋಡಿರಿ, ಅದಕ್ಕೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ, ಎಣ್ಣೆ. ಇಷ್ಟೇ ನೋಡಿರಿ, ಸಿಂಪಲ್ಲಾಗಿ ಮಸ್ತಾಗಿರುವ ಪಾಲಕ್ ಪರೋಟನ ಮಾಡಮ್ಮ ಈಗ. ನೋಡಿರಿ, ಇಷ್ಟು ಹುಳಿನ ತೊಗೊಂಡು ನಾನು ಹಿಟ್ಟಿನಾಗ ಅದ್ಕೊಂಡಿನಿ. ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ನ ಮಾಡ್ಕೋಬೋದು. ರೌಂಡ್ ಆದ್ರೆ ಮಾಡ್ಕೋಬೋದು, ತ್ರಿಭುಜ ಶೇಪ್ ಆದ್ರೆ ಮಾಡ್ಕೋಬೋದು. ಹಿಂಗೆ ಎರಡು ಕಡೆ ಎಣ್ಣೆ ಹಾಕಿದ್ರೆ ಪದ್ರ ಪದರಾಗಿ ಪರೋಟ ಕರೆಕ್ಟ್ ಆಗುತ್ತೆ ನೋಡಿರಿ. ಅಷ್ಟು ತೆಳ್ಳನು ತಿಡ್ಕೋಬಾರ್ದ್ರಿ, ಅಷ್ಟು ದಪ್ಪನೂ ಇರಬಾರ್ದು. ನೋಡಿರಿ, ಎಷ್ಟು ರೆಡಿಯಾಗಿದೆ. ಈಗ ಇದಕ್ಕೆ ಒಂದು ಸ್ವಲ್ಪನೇ ಮೇಲ್ಗಡೆ ಎಣ್ಣೆ ಸವರ್ಕೊಂಡು ಹಂಚು ಕೂಡ ಬಿಸಿ ಆಗ್ಯದ್ರಿ. ಇದಕ್ಕೆ ನಾನು ಪರೋಟನ ಹಾಕೋತೀನಿ ಈಗ. ನೋಡಿರಿ, ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸೈಡ್ ಬೇಯ್ದಾಗಿದೆ ಪರೋಟ, ಬೆಂದಾಗಿದೆ. ನೋಡಿರಿ, ಕಲರ ಯಾವ ರೀತಿ ಬಂದಿದೆ ಅಂತ ಪರೋಟದ್ದು. ಮಸ್ತಾಗಿರೋ ಪರೋಟ. ಅತಿ ದಪ್ಪನೂ ಆಗಬಾರ್ದು ಅಂದ್ರೆ ಟೇಸ್ಟ್ ಆಗಂಗಿಲ್ಲ ರೀ. ಅತಿ ತೆಳುವಾದ್ರೂ ಕರೆಕ್ಟ್ ಆಗಿಲ್ಲ, ಒಂದು ಮೀಡಿಯಮ್ ಲೇ ಇರ್ಬೇಕ್ರಿ. ನೋಡ್ರಿ, ಈಗ ಇದು ನಾನು ಕ ಬೆಂದಿದೆ ತಗೋತೀನಿ. ನೋಡ್ರಿ, ಪರೋಟ ಯಾವ ರೀತಿ ಕಾಣ್ತಾ ಇದೆ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಹಾಗೆ ಇನ್ನೊಂದು ಕೂಡ ಮಾಡಿ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಇನ್ನೊಂದು ಮಾಡ್ಕೊಂಡು ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಈ ರೀತಿ ತಿಳ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ಈ ರೀತಿ ಹಿಂಗೆ ಫ್ಲೋ ಫೋಲ್ಡ್ ಮಾಡಿ ಮತ್ತೆ ಹಿಂಗೆ ಮಾಡಿಕೊಂಡು ಇದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಹಚ್ಚಿ ನೋಡಿರಿ ಇಷ್ಟು. ಮತ್ತು ಇಲ್ಲಿ ಹಿಂಗೆ ಹಚ್ಕೊಂಡು ಮತ್ತು ಈ ರೀತಿ ಮಾಡಿಕೊಂಡು ಈ ರೀತಿ ಮಾಡಿಕೊಂಡು ಇದನ್ನು ಒಂಥರ ಸೇಪ್ ಸೇಪಾಗಿ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಡ್ತಾರೆ.
ನೋಡ್ರಿ, ಈ ರೀತಿ ಚೌಕಾಗೆ ಮಾಡಿಕೊಂಡು ಒಂದು ಸ್ವಲ್ಪನೇ ಮೇಲ್ಗಡೆ ಎಣ್ಣೆ ಸವರ್ಕೊಂಡು ಈಗ ಹಂಚಿಗೆ ಹಾಕೋತೀನಿ ರೀ. ನೋಡಿ, ಈ ರೀತಿ ಕಲರು ಚೇಂಜ್ ಆಗಿದೆ ಫ್ರೆಂಡ್ಸ ಪರೋಟದ್ದು. ಈ ರೀತಿ ಡಿಸೈನ್ ಡಿಸೈನ್ ಆಗಿ ಕಲರ್ಫುಲ್ಲಾಗಿ ವೆರೈಟಿಯಾಗಿ ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟಪಡ್ತಾರೆ ನೋಡ್ರಿ. ನನ್ನ ಮಗನಿಗೆ ಕೂಡ ಇದು Palak Parotta ಫೇವ್ರೇಟ್. ನನ್ನ ಮಗನಿಗೋಸ್ಕರ ಇವತ್ತು Palak Parotta ಮಾಡೀನಿ. ರೆಡಿ ಆಯ್ತು ನೋಡ್ರಿ ಹೆಲ್ದಿಯಾಗಿರೋ Palak Parotta. ನೋಡ್ರಿ ಎಷ್ಟು ಸಾಫ್ಟ್ ಆಗ್ಯಾವ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡ್ಬೋದು ನೀವು ಎಷ್ಟು ಮಸ್ತ್ ಕಾಣ್ಲಾತ Palak Parotta. ಅದ್ರ ಜೊತೆ ಶೇಂಗಾ ಚಟ್ನಿ ಮೊಸರು ಕೂಡ ತಿನ್ಬೋದು. ಮಕ್ಕಳಿಗೆ ಸಾಸಲ್ಲಿ ಇಷ್ಟ ಆಗುತ್ತೆ, ಸಾಸ್ ಕೂಡ ತಿನ್ಬೋದು. ನಾನು ಒಂದು ಸ್ವಲ್ಪ ಹೀರೆಕಾಯಿ ಚಟ್ನಿನ ಮಾಡ್ಕೊಂಡೀನಿ ರೀ. ನೋಡಿರಿ ಯಾವ ರೀತಿಯಾಗಿದೆ ಅಂತ Palak Parotta ಹಾಗೂ ಹೀರೆಕಾಯಿ ಚಟ್ನಿ, ಮೊಸರು ಹಾಗೆ ಸಾಸ್, ಮಕ್ಕಳು ಇಷ್ಟಪಡುವಂಥ ಸಾಸ್ನಲ್ಲಿ ಕೂಡ ತಿನ್ಬೋದು. ಮಸ್ತಾಗಿರೋ ರೆಸಿಪಿನೇ ಅನ್ಬೋದು. ನೋಡಿರಿ, ಈ ರೀತಿ ಮಾಡಿಕೊಂಡು ನೀವು ಕೂಡ ತಿಂದು ನೋಡಿ, ಮಸ್ತಾಗುತ್ತೆ. ನೋಡಿರಿ ಎಷ್ಟು ಪದ್ರ ಪದ್ರ ಕಾಣ್ಲತ್ತ ಕಾಣಿಸ್ತಾ ಇರ್ಬೋದು ನಿಮ್ಗೆ.
ಇಲ್ಲ ಅಲ್ಲಿ.
ಎಲ್ಲಿಲ್ಲ ರೀ? ಒಂದು
ಪಾರ್ಕಿಂಗ್ದಾಗ ಗಾಡಿ ಇಲ್ಲ.
ಪಾರ್ಕಿಂಗ್ದಾಗ ಗಾಡಿ ಇಲ್ಲ ಕಾಣಿಸ್ ನಿನ್ಗೆ?
ಪಪ್ಪ ಒಳಗೆ ಹಚ್ಚನ.
ಮತ್ತು ಈ ಫೋನ್ ಬಿಟ್ಟು ಹೋಗ್ಯಾನಲ್ಲ, ಹೆಂಗೆ ಮಾಡ್ತಿ?
ಬಾತ್ರೂಮ್ದಾಗ ಪಪ್ಪ.
ಹಾಂ,
ಬಾತ್ರೂಮ್ದಾಗ.
ಬಾತ್ರೂಮ್ದಾಗ ಮತ್ತೆ ಹೋಗ್ಯಾನೇನು ಪಪ್ಪ ಅಂತ ಬಂದು ಎಲ್ಲಿ ನಿನಗೆ ನಿದ್ದೆ ಮಾಡ್ಲಕ್ಕೆ ಟೈಮ್ ಇಲ್ಲ, ಟೇಬಲ್ ಇಲ್ಲ. ಹಾಂ, ಫೋನ್ ನೋಡಿ ಓಡಿ ಬಂದಾನ ಪಪ್ಪ, ಹೋದ್ನೇನು ಫೋನ್ ಬಿಟ್ಟು ಹೋಗ್ಯಾನ ಅಂತ ಹೇಳಿ. ನೋಡಿ ಫ್ರೆಂಡ್ಸ, ಈಗ ಎದ್ದಾನ್ರಿ. ಅವ್ರ ಪಪ್ಪ ಜಳಕಕ್ಕೆ ಹೋಗ್ಯಾರ ಬಾತ್ರೂಮಿಗೆ. ತಾನು ನೋಡಿ ತಾನು ನೋಡ್ಲಾರ್ದೆ ಮಮ್ಮಿ ಪಪ್ಪ ಅಂದ ಹೋಗ್ಯಾನ. ನಾನು ಫೋನ್ ಇಲ್ಲೇ ಬಿಟ್ಟು ಹೋಗ್ಯಾನಂತೆ. ಹೊಳ ಹೊರಗೆ ಹೋಗಿ ಬಾಗ್ಲ ತೆಗೆದು ನೋಡಿ ಬಂದಾರಿ, ಕಾಣಿಸ್ಲಿಲ್ಲ ಅವರು. ಗುಡ್ ಮಾರ್ನಿಂಗ್ ಹೇಳಲ್ಲ ರೀ, ಹೇಳಬೇಕು.
ನಂಗೆ ಇನ್ನೂ ಎದುರುಗಡೆ
ಇನ್ನೂ ನಿದ್ದೆ ದಿನ ನೀನು ಗುಡ್ ಮಾರ್ನಿಂಗ್ ಆಗಿಲ್ಲ,
ಎಲ್ಲ. ಇನ್ನು ಗುಡ್ ನೈಟೇ.
ಇನ್ನೂ ಗುಡ್ ನೈಟೇ ಅದ. ಗುಡ್ ನೈಟ್ ರೀ ಹೇಳಿ, ಇನ್ನೊಂದಿಷ್ಟು ಮನ್ಕೋತೀನಿ ರೀ ಅಂತೇಳಿ.
ಹೋಗಿ.
ಹಾಂ, ಹುಚ್ಚ ಹೇಳು ಜಲ್ದಿ ಹೇಳು ಪಟಕ್ನಿ.
ಎತ್ತಿನ.
ಹಲ್ಲ ತಿಕ್ಕು ಹೇಳು.
All of you good morning friends. ಬನ್ರಿ ಬಾದಾಮಿ ತಿನ್ನಮು.
ಬನ್ರಿ ಬಾದಾಮಿ ತಿನ್ನಮು. ನೀ ಅಟ್ ಸಕಾಸ್ ಮಾತಾಡಿದ್ರೆ ಏನು ಕೇಳಿಸ್ತದೆ? ಬಾದಾಮಿ ಸಪ್ಪಿ ನೋಡ್ರಿ ಹೆಂಗೆ ಇಟ್ಟಾನ, ಇಲ್ಲಿ ತೆಗೆದಿಟ್ಟ ನೋಡ್ರಿ ಇದು ಸೋಫಾದ ಮ್ಯಾಗ. ಇಷ್ಟು ಡೇಂಜರ್ ಅದ ರೀ ಪಾರ, ಇಷ್ಟು ಅಲಕ್ಷ್ಯ ಯಪ್ಪ ಮೈಗಳ ಹೌದಿಲ್ಲ.
ನಮ್ಗೆ ಪರಾಟ ಹಾಕೊಂಡು ಫಸ್ಟ್.
ಪರೋಟ ಹಾಕೊಂಬರ್ಲಿ. ಹ್ಞೂ ಬನ್ನಿರಿ. ಟೈಮ್ ನೋಡ್ರಿ ಈಗ ಒಂಬತ್ತುವರೆ ಎಲ್ಲ ಆಗ್ತದ. ಈ ಚಹಾ ಕುಡ್ಲಾತೀನಿ. ಹಿಡ್ತನ ಅಡುಗೆ ಮನ್ಯಾಗ ಆಯ್ತು ಕೆಲಸ. ನೆಕ್ಸ್ಟ್ ನೋಡ್ಬೇಕ್ರಿ ಏನಾಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾಲ್ಕು ಗಂಟೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನಮ್ಮ ಉತ್ತರ ಕರ್ನಾಟಕದ ಹೆಣ್ಮಕ್ಳ ಜೀವನ ಶೈಲಿ ನೋಡ್ರಿ ಇದು. ಬೆಳಗ್ಗೆ ಆದರೆ ಅಡುಗೆ ಮಾಡೋದು, ಗಂಡ ಮಕ್ಕಳನ್ನ ಸ್ಕೂಲಿಗೆ ಅಂದರೆ ಗ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ಗಂಡಂದಿರನ್ನ ಆಫೀಸ್ಗಾಗಲಿ ಅಥವಾ ಇನ್ನು ಯಾವುದೇ ರೀತಿ ಕೆಲಸ ಮಾಡ್ತಾರೆ ಅವ್ರನ್ನ ಕಳಿಸಿ, ಈ ರೀತಿ ನಮ್ಮ ರೂಟೀನ ಮಾಡೋದು. ನೋಡಿ ಫ್ರೆಂಡ್ಸ್, ಬಾಂಡೆ ಅದು ತೊಳ್ಕೊಂಡಾಗಿದೆ ರೀ. ಈಗ ಕುಡಿಲಕ್ಕ ನೀರು ಸ್ಟಾರ್ಟ್ ಮಾಡೀನಿ ರೀ ಫಿಲ್ಟ್ರ್. ಇವು ನೀರು ನೋಡ್ರಿ ಒಂದು ಚರಿಗೆ ಎರಡು ಚರಿಗೆ ರೀ ಪೈಲ ಪೈಪ್ನಾಗ ನಿಂತಿದ್ದು ಬರ್ತಾವೆ, ಅವು ಕುಡಿಲಕ್ಕ ಚಲೋ ಅನ್ಸಂಗಿಲ್ಲ. ಅದ್ರ ಸಲುವಾಗಿ ನಾನು ಈ ರೀತಿ ಒಂದು ಬುಟ್ಟಾಗ ಇಟ್ಕೊಂಡ್ರೆ ಆಮೇಲೆ ಮತ್ತೆ ಎದಕ್ಕಾರ ನಮ್ಗೆ ಬಾಂಡೆ ತೊಳಿಲಕ್ಕ ಅದು ಆಗುತ್ತೋ ಅಂತ ಈ ರೀತಿ ಮಾಡ್ತೀನಿ ನೋಡ್ರಿ. ಯಾಕಂದ್ರೆ ನೀರಿಂದು ಭಾಳ ಹೈರಾಣ ಅದ ರೀ ಫ್ರೆಂಡ್ಸ. ನೀರನ್ನ ನಾವು ಎಷ್ಟು ಸೇವ್ ಮಾಡ್ತೀವಿ ಅಷ್ಟು ನಮ್ಮ ಮುಂದಿನ ಜನ್ರೇಷನ್ ಕೂಡ ನೀರು ಸಿಗುತ್ತೆ. ಇಲ್ಲಾಂದರೆ ಈಗೇ ದುಡ್ಡು ಕೊಟ್ಟು ನೀರು ತೊಗೊಳ್ಳೋ ಪರಿಸ್ಥಿತಿ ಅದ. ಮುಂದಿನ ದಿನಮಾನಗಳಲ್ಲಿ ನೀರಿಂದು ಭಾಳ ಹೈರಾಣ ಅದ ನೋಡ್ರಿ. ನೀರನ್ನ ಸೇವ್ ಮಾಡಿರಿ ಅಂತ ಕೇಳ್ಕೊತೀನಿ ನೋಡ್ರಿ ಫ್ರೆಂಡ್ಸ. ಈ ರೀತಿ ನಾನು ಒಂದು ಚರಿಗೆ ಅಷ್ಟರೇ ಒಂದಿಷ್ಟು ಮೊದಲಿನ ತೆಗೆದು ಆಮೇಲೆ ಕುಡಿಲಕ್ಕ ಇದು ಪೈಪ್ ಹಚ್ಕೋತೀನಿ ರೀ. ಕುಡಿಯೋ ನೀರು ಖಾಲಿ ಆಗಿದ್ರಿ ಫ್ರೆಂಡ್ಸ, ಅದಕ್ಕೆ ಬಾಂಡೆ ಅದು ತೊಳೆದ್ನಲ್ರಿ. ಹಾಗೆ ಇದಕ್ಕೆ ನಾವು ಗುಂಡಿಗೆ ಅಂತ ಕರಿತೀವಿ, ನೀವೇನಂತ ಕರಿತೀರಂತ ಕಮೆಂಟ್ ಮಾಡಿ ಹೇಳಿ. ಗುಂಡಿಗೆ ಅಂತೀರೋ ಹಂಡೆ ಅಂತೀರೋ. ಇಷ್ಟು ಇಲ್ಲಿಂದ ಈ ಥರ ಗುಂಡಿಗೆ ಒಳಗೆ ನಾವು ನೀರನ್ನ ಕುಡಿಯೋಕೆ ತುಂಬಿಟ್ಕೋತೀವಿ ಫಿಲ್ಟ್ರದ್ದು. ಇದ್ರೊಳಗೆ ಅದ ರೀ ಫಿಲ್ಟ್ರ್. ಇದು ಪೈಪ್ನ ಅದಲ್ರಿ, ಇಷ್ಟು ಕುಡಿಲಕ್ಕೆ ಬರುತ್ತೆ. ಇಲ್ಲಿ ಪೈಪ್ ಇಲ್ಲಿ ತನಕ ಬರ್ತದೆ ರೀ ಅದು. ಇದಕ್ಕೆ ಹಾಕೋತೀವಿ ನೋಡ್ರಿ. ಒಂದು ಇದಕ್ಕೆ ಕಾಟನ್ ವೇಲ್ ಸುತ್ಕೊಂಡಿರಿ, ಯಾಕಂದ್ರೆ ಬ್ಯಾಸ್ಗೆ ಅದಲ್ರಿ, ಭಾಳ ಬಿಸಿಲು ಅಂದ್ರೆ ಬಿಸಿಲು, ನೀರಂತೂ ಸಿಕ್ಕಾಪಟ್ಟೆ. ಸ್ಟೀಲಿನ ಬಾ ಹಂಡ್ಯಾದ ನೀರು ಕುಡಿಯೋದೇ ಆಗಲ್ರಿ. ಅದ್ರ ಫ್ರಿಜ್ಜಲ್ಲಿ ಅಂತೂ ನೀರು ಕುಡಿಯಂಗಿಲ್ಲ ರೀ ನಾವು. ಅದಕ್ಕಂಥೇಳಿ ಇದು ಒಂದು ಹಳೆ ವೇಲ್ನ ಈ ರೀತಿ ತೊಯ್ಸ್ಕೊಂಡು ಸುತ್ಕೊಂಡ್ರೆ ನೀರಂತೂ ಫ್ರಿಜ್ಜಲ್ಲಿ ಇರೋದಕ್ಕಿಂತ ತಣ್ಣಗಾಗ್ತಾವೆ ನೋಡ್ರಿ. ನೀರು ಕೂಡ ತುಂಬಲಿಕ್ಕೆ ಇಟ್ಕೊಂಡು ಈಗ ಕಸನ ಗುಡಿಸ್ಕೊಲತ್ತೀನಿ ರೀ. ನಮ್ಮ ಹೆಣ್ಮಕ್ಳದ ರೂಟೀನೇ ಇದೆ ಅನಿಸುತ್ತೆ. ಅದರಲ್ಲಿ ನಮ್ಮ ಉತ್ತರ ಕರ್ನಾಟಕದ ಸೈಡಿನ ಹೆಣ್ಮಕ್ಳದಂತೂ ಜಾಸ್ತಿ ನೋಡ್ರಿ ಈ ಟೈಪ್ ನಾವು ನೋಡಿದ್ರ ಪ್ರಕಾರ. ಯಾಕಂದ್ರೆ ಉಳ್ಕೋದ ಡಿಸ್ಟಿಕ್ಕು ನಮ್ಗೆ ಅಷ್ಟು ಗೊತ್ತಿಲ್ಲ ರೀ. ಬೆಂಗ್ಳೂರು ಸೈಡ್ ಅಂತೂ ನಾವು ಹೋಗೇ ಇಲ್ಲ ಫ್ರೆಂಡ್ಸ. ನಮ್ಗೆ ಗೊತ್ತಿರೋದು ಗುಲ್ಬರ್ಗ, ಬೆಟ್ರ ಬಿಜಾಪುರ, ಇವೆರಡೇ ಡಿಸ್ಟಿಕ್ದಾಗೆ ನಮ್ಮ ರಿಲೇಷನ್ ಇರೋದನ್ನು ಎರಡೆರಡು ಡಿಸ್ಟಿಕ್ಕೆ. ನಾವು ಹೋಗಿ ಬಂದು ಮಾಡಿದ್ದು ಕೂಡ ಇವೆರಡೇ ಡಿಸ್ಟಿಕ್ಕೆ. ಈ ಎರಡು ಡಿಸ್ಟಿಕ್ದೊಳಗೆ ಹೆಣ್ಮಕ್ಳದ್ದು ಇದೇ ರೀತಿ ರೂಟೀನ್ ಇರುತ್ತೆ ನೋಡ್ರಿ. ಸಂಜೆ ನಾಲ್ಕು ಗಂಟೆ ಆದ್ರೆ ಆಯಿತು, ಈ ರೀತಿ ಕಸ ಗುಡಿಸೋದು, ಬಾಂಡೆ ತೊಳೆಯೋದು, ಬಟ್ಟೆ ಮಡಚಿಡೋದು. ಅದರಲ್ಲಿ ಹಳ್ಳಿಯಲ್ಲಿ ಹೆಣ್ಮಕ್ಳದಂತೂ ಕಟ್ಟಿಗೆ ತೆಗೆಯೋದು, ಅದು ಇನ್ನಿತರ ನೋಡಿದ್ರೆ ಸಿಕ್ಕಾಪಟ್ಟೆ ಕೆಲಸ ಇರ್ತದೆ. ನಾವು ಕೂಡ ಹಳ್ಳಿಯಲ್ಲಿದ್ದಾಗ ನಾವು ಅದನ್ನು ನಮ್ಮ ರೂಟೀನ್ ಅದೇ ಅದ ರೀ. ಈ ರೀತಿ ನೋಡಿರಿ ನಮ್ಮ ರೂಟೀನ. ನೀವು ಯಾವ ರೀತಿ ಸಂಜೆ ಟೈಮಲ್ಲಿ ಇದೇ ರೀತಿ ಮಾಡ್ತೀರ, ಹೆಂಗೆ ಮಾಡ್ತೀರ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡೋಣ ನಿಮ್ಮ ಕಡೆ ಯಾವ ರೀತಿ ಅಂದರೆ ಬೆಂಗಳೂರು, ಗುಲ್ಬರ್ಗ, ಬಿಜಾಪುರ ಮತ್ತು ಇನ್ನಿತರ ಯಾವುದೇ ಡಿಸ್ಟಿಕ್ದಿಂದ ನೋಡ್ತಾಯಿದ್ರು ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ನೀವು ಯಾವ ಡಿಸ್ಟಿಕ್ಲಿಂದ ನೋಡ್ಲಕತ್ತೀರಿ ಅಂತೇಳಿ. ನಮಗೂ ಕೂಡ ಖುಷಿ ಆಗುತ್ತೆ ನಮ್ಮ ವಿಡಿಯೋಗಳು ಎಲ್ಲೆಲ್ಲಿಗೆ ರೀಚ್ ಆಗ್ಯಾವ ಅಂತೇಳಿ.
ಈ ರೀತಿ ಅದ ನೋಡಿರಿ ಫ್ರೆಂಡ್ಸ. ನಿನ್ನೆ ತಾನೇ ಬಟ್ಟೆನ ಮಡಚಿ ಇಟ್ಕೊಂಡಿದ್ದೆ. ಇದು ಡೈಲಿ ನಾವು ಯಾವ ರೀತಿ ಬಟ್ಟೆ ತೊಳೆದಿರ್ತೀವಿ ಅದನ್ನು ಮಡಚಿಟ್ಕೊಂಡ್ರೆ ಮನೆ ಕೂಡ ನೀಟಿರುತ್ತೆ. ಇಲ್ಲಾಂದರೆ ಒಂದೇ ದಿನದಲ್ಲಿ ಮಾಡಬೇಕಂದ್ರೆ ಅವು ಮತ್ತು ಎದ್ದು ಇದಕ್ಕಿದ್ದಂಗೆ ಸಿದ್ದೇಶ್ವರ ಅನ್ನೋ ಹಾಗೆ ಹಂಗಾಗಿ ಬಿಡ್ತಾವೆ ರೀ. ಅದ್ರ ಸಲುವಾಗಿ ನಾವು ಡೈಲಿ ರೂಟೀನ್ ಇದು ಅದ ರೀ. ಆದ್ರೆ ಹಿಂಗೆ ಅಕಸ್ಮಾತಾಗಿ ಕೆಲವೊಂದು ದಿನ ಆ ರೀತಿ ಆಗಿರ್ತದೆ ನೋಡಿರಿ ಫ್ರೆಂಡ್ಸ. ಹಿಂಗದ ನಮ್ಮ ಉತ್ತರ ಕರ್ನಾಟಕ ಸೈಡಿನ ರೂಟೀನ್. ಟೈಮ್ ನೋಡ್ರಿ ನಾಲ್ಕು ನಲ್ವತ್ತೈದು ಆಗ್ಯದ. ಐದು ಗಂಟೆಗೆ ಇನ್ನೂ ಹದಿನೈದು ಮಿನಿಟ್ ಕಮ್ಮದ. ಎಲ್ಲ ಬಾಂಡೆ ಕಸ ಬಟ್ಟೆ ಮಡ್ಚಿಡೋದು ಮುಗೀತು ನೋಡ್ರಿ. ನೋಡ್ರಿ ಹಾಲು ಹಾಕಿ ನನಗೆ ನಾನು ಒಂದಿಷ್ಟು ಚಹಾ ಸಸ್ಕೊಂಡಿನಿ. ಮನ್ಯಾಗ ನೋಡ್ರಿ ಯಾರೂ ಇಲ್ಲ, ನಾವೇ ಇಬ್ಬರೇ ಕುಡಿಬೇಕು. ಪರವಾಗಿಲ್ಲ ನೋಡ್ರಿ. ಈ ರೀತಿ ಕೆನೆ ಬಂದರೂ ಕುಡಂಗಿಲ್ಲ ಅವ, ಸ್ವಲ್ಪ ಕೆನೆ ಬಂತದ ತೆಗಿಲಾತೀನಿ. ದೇವು ಹ್ಞೂ ಬಾ ಹಾಲು ಹಂಗೆ ಕೂಡಾಡ್ತಿ ಯಾಕ ಮತ್ತೆ ಅದ್ಯಾಕ? ಹಾಂ ಆರಿಸ್ಕೋತಿ ಅಂತ ಪರಿ ಸುಡಾರ ಕುಡಿ ಅಷ್ಟೇ. ಯಾಕೆ ಎದ್ರ ಸಂಬಂಧ ಹೇಳಿ? ಕೆನೆ ಸಂಬಂಧನ? ಕೆನೆ ನೋಡ್ರಿ ಒಂದು ಸ್ವಲ್ಪ ಕೆನೆ ಕಾಡ್ಲಾತ ಮ್ಯಾಗ ಈಗ ಅದು ಸೋಸ ತೊಗೊಂಡು ಸೋಸ್ಕೋತ ನೋಡ್ರಿ ಹಾಲು. ಹುಡುಗರು ಇಷ್ಟಿದು ಅದಾವ, ಒಟ್ಟ ಕೆನೆ ಉಣ್ಬೇಕು ತುಪ್ಪ ಉಣ್ಬೇಕು ಅನ್ನೋದಿಲ್ಲ ರೀ ಒಟ್ಟು. ನೋಡಿ ಎಷ್ಟು ಬಂದ ಕೆನೆ
ಅದ್ರ ಭಾಳ ಚಹಾ ಪುಡಿನೇ ಅದ.
ನೋಡ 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 ತೋರ್ಸು. ಏ ಹುಚ್ಚ, ಈ ಕೆನೆಗೆ ಸೋಸ್ಕೊಂಡಿದಿ ಕತ್ತಿ ಒಯ್ದು.
ಹ್ಞೂ
ಟಿ ವಿ ಒಂದು ನೋಡ್ತಾರೆ ನೋಡ್ರಿ, ಅವ್ರ ಮನ್ಸಿಗೆ ಬಂದಿದ್ದು ಮಾಡೋದು ಟಿ ವಿ ಒಂದೇ. ಟಿ ವಿ ಬಿಟ್ರೆ ಮೊಬೈಲ್. ಅದೊಂದು ಹಿಂದಿ ಕಾರ್ಯಕ್ರಮ ಹಚ್ಕೊಂಡು ಕೂತ್ ಬಿಡ್ತಾನೆ ರೀ. ಹಿಂದಿ ಒಂದು ತಿಳಿತಾವ ಪೂರ್ತಿ ಭಾಷೆ. ಹಿಂದಿ ಒಂದು ತಾರಕ್ ಮಿತ್ರ ಅಂತಾರೆ ಅದು ಸೀರಿಯಲ್ ಹೆಸರು, ತಾರಕ್ ಮಿತ್ರ ನೋಡ್ಕೊತ ಕುಂದಿರ್ತಾನೆ.
ಎಲ್ಲರಿಗೂ ಗೊತ್ತಿದೆಯವ, ಇಡೀ ಕರ್ನಾಟಕನೇ ನೋಡ್ತಾನ ಒಬ್ಬನೇ.
ಇಡೀ ಕರ್ನಾಟಕದಾಗ ನೋಡ್ತಾರ, ನನಗೆ ಗೊತ್ತಿಲ್ಲಪ್ಪ, ನಾವು ನೋಡಿಲ್ಲ. ನಾವು ಕನ್ನಡ ಚಾನಲ್ ಅಷ್ಟೇ ನೋಡ್ತೀವಿ ಕರ್ನಾಟಕದಾಗ.
ನೀವು ನೋಡಲ್ಲ, ನಿಮಗೆ ಹಿಂದಿನೇ ಬರಲ್ಲ, ಅಲ್ಲೆಲ್ಲೇ ಇದು ನೋಡ್ತೀರಿ.
ಹೌದು ಹೌದು ಹೌದು, <laughs> ನಮಗೆ ಹಿಂದಿ ಬರಲ್ಲ. ಕರ್ನಾಟಕದಾಗ ಇದ್ದವ್ರಿಗೆ ಎಲ್ಲರಿಗೆ ಹಿಂದಿ ಬರ್ತಾವೆ.
ಯಾಕೆ ಬರಲ್ಲ?
ಚಹಾ ಕುಡಿದು ಒಂದಿಷ್ಟು ಕಾಯಿಪಲ್ಯನ ಸ್ವಚ್ಛ ಮಾಡ್ಕೊಳ್ಳೋದೈತ್ರಿ. ಅದಕ್ಕೆ ಹೊರಗಡೆ ಬಂದು ಕೂತು ಕಾಯಿಪಲ್ಯನ ಸ್ವಚ್ಛ ಮಾಡ್ಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ. ನಮ್ಮ ಉತ್ತರ ಕರ್ನಾಟಕದ ಹೆಣ್ಮಕ್ಳ ಜೀವನ ಶೈಲಿನೇ ಇದೆ ನೋಡ್ರಿ. ಅಂದ್ರೆ ನಾರ್ಮಲಾಗಿ ಹೌಸ್ ವೈಫ್ಗಳಿಗೆ ಇದೇ ರೀತಿ ಕೆಲಸ ಇರುತ್ತೆ ಅಂದ್ಕೊಂಡಿದ್ದೀನಿ ಎಲ್ಲ ಕಡೆ ಕೂಡ. ಆದರೆ ನಂಗೆ ಅಷ್ಟು ಗೊತ್ತಿಲ್ಲ. ನಮ್ಮ ಸೈಡ್ ಮಾತ್ರ ನಾವು ಇದೇ ರೀತಿ ಮಾಡ್ತೀವಿ ನೋಡ್ರಿ. ಯಾಕಂದ್ರೆ ಟೈಮ್ ಸಿಕ್ಕಾಗ ಸ್ವಲ್ಪ ಕಾಯಿಪಲ್ಯನ ಸ್ವಚ್ಛ ಮಾಡಿ ಇಟ್ಕೊಳ್ಳೋದು ರಾತ್ರಿ ಅನುಕೂಲ ಆಗುತ್ತೆ, ಬೆಳಗ್ಗೆ ಅನುಕೂಲ ಆಗುತ್ತೆ. ಹಾಗೆ ಒಂದಿಷ್ಟು ಬೆಳ್ಳುಳ್ಳಿದೆಲ್ಲ ಸುಲಿದು ನಾವು ಮೊದಲೇ ಪ್ರಿಪ್ರೇಷನ್ ಮಾಡಿ ಇಟ್ಕೋತೀವಿ ರೀ. ನೋಡ್ರಿ ಈಗ ಗಾಳಿ ಕೂಡ ಭಾಳ ಇದೆ ಫ್ರೆಂಡ್ಸ್, ಮಳೆ ಬರೋ ಹಾಗಿದೆ. ಮಳೆ ಬರ್ಬೇಕು ನೋಡ್ರಿ. ಸಿಕ್ಕಾಪಟ್ಟೆ ನೀರಿಂದ ಜನರು ಭಾಳ ಹೈರಾಣ ಆಗ್ಲತ್ತಾರ. ಬಿಜಾಪುರ ಅಂತೂ ನೀರಿಂದ ಕೊರತೆ ಭಾಳ ಅದ ನೋಡ್ರಿ. ನನ್ನ ಮಗ ಹಾಸ್ಟೆಲಲ್ಲಿ ಅದನ, ಅವ ಹೇಳ್ತಾನೆ ರೀ, ಜಳಕ ಮಾಡಿ ಏನಪ್ಪಾಜಿ ಅಂತ ಕೇಳಿದ್ರೆ, ಮಮ್ಮಿ ನೀರೇ ಇಲ್ಲ, ಎಲ್ಲಿ ಜಳಕ ಮಾಡೋದು, ನಾಷ್ಟ ಸತೆ ಪೇಪರ್ನ್ಯಾಗ ಕೊಡ್ಲತ್ತಾರ, ನೀರಿಂದ ಭಾಳ ಹೈರಾಣ ಅದ ಮಮ್ಮಿ, ನಮ್ಮ ಸ್ಕೂಲ್ನಾಗ ಟ್ಯಾಂಕರ್ ಹಾಕಿಸ್ಕೋತಾರಂತ, ಜಲ್ದಿ ಜಾಸ್ತಿ ನೀರು ಕೊಡಂಗಿಲ್ಲ ಈ ರೀತಿ ಹೇಳ್ತಾನೆ ರೀ. ಅದಕ್ಕೆ ಮಳೆ ಬಂದ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ ನೋಡ್ರಿ.
ನೋಡಿ ಫ್ರೆಂಡ್ಸ್, ಮಳೆ ನೋಡ್ರಿ ಎಷ್ಟು ಮಳೆ ಬಂದು ದಣಿತು. ಒಂದು ಐದರಿಂದ ಒಂದು ಹತ್ತು ನಿಮಿಷ ಬಂದಿರ್ಬೋದು ಅನಿಸುತ್ತೆ ಮಳೆ. ಇಷ್ಟೇ ಇಷ್ಟು ನೆಲ ತೊಯ್ದದ, ಮಳೆ ಹೋಗ್ಬಿಟ್ಟದ ನೋಡ್ರಿ. ನೋಡ್ರಿ ಮಳೆ ಬಂದು ನಿಂತದ, ಸೂರ್ಯನ ಬೆಳಕು ಹೆಂಗೆ ಬಿದ್ದದಂತೆ. ಟೈಮ್ ನೋಡ್ರಿ ಆರು ಗಂಟೆ ಮೇಲಾಗಿದೆ ಈಗ. ಟೈಮ್ ಕಾಣಿಸ್ತೆ ಆರು ಮೂವತ್ತೆಂಟು ನಿಮಿಷ ಆಗ್ಯದ್ರಿ. ಅಂದ್ರೆ ನೋಡ್ರಿ ಸೂರ್ಯ ಎಷ್ಟು ಮಿಂಚ್ಲಾತನಂತ ಹೇಳಿ. ಒಂದು ಸ್ವಲ್ಪನೂ ಹಿಂಗೆ ಈ ಕಡೆ ಮುಖ ಹೊಳಸಿದ್ರ ಕಣ್ಣು ಕುಕ್ಲಾತವ್ರಿ, ಆ ಟೈಪ್ ಬಿಸಿಲು ಬಿದ್ದದ ನೋಡ್ರಿ. ಆರು ಮೂವತ್ತೆಂಟು ಆಗ್ಯದ. ಮಳೆ ಬತ್ರಿ ಫ್ರೆಂಡ್ಸ್ ಇನ್ನಾಗ ಒಂದು ಹತ್ತು ನಿಮಿಷ. ನೋಡ್ರಿ ಎಷ್ಟು ಬಂದದ ನೋಡ್ರಿ ಮಳೆ. ನಮ್ಮ ಮ್ಯಾಳಿಗೆ ಸತ್ಯ ಪೂರ್ಣ ತೊಯ್ದಿಲ್ಲ, ಹೋಗ್ಬಿಡತ್ರಿ. ಒಂದು ಹತ್ತು ನಿಮಿಷ ಅಷ್ಟೇ ಬಂದಿತ್ತು. ಇಷ್ಟು ಯಾಕೆ ಮಳೆ ಕಾಡಿಸ್ಲಾತದ ಗೊತ್ತಿಲ್ಲ. ಮಳೆ ಬಂದ್ರೆ ಮಾತ್ರ ರೈತರಿಗೆ ಅದು ಅನುಕೂಲ ಆಗುತ್ತೆ. ಮಳಿನೇ ಬರಲ್ಲ ನೋಡ್ರಿ. ಕಾಮನ್ ಬಿಲ್ ಬೀಳ್ಬೋದು ಮೂಡ್ಬೋದು ಅನಿಸ್ತದ್ರಿ ಅಂದಾಜ. ಮಳೆ ಬಂದು ಕೂಡ ನಿಂತ ಕೂಡಲೇ ಬಿಸಿಲು ಬಿದ್ದು ಬಿತ್ತು ಅಂದ್ರೆ ನಾವು ಸಣ್ಣವರಿದ್ದಾಗ ಕಾಮನ್ ಬಿಲ್ ಬರುತ್ತೆ ಕಾಮನ್ ಬಿಲ್ ಬರುತ್ತಂತೆ ಓಡಾಡಿ ಹೋಗ್ತಿದ್ದೆವು. ಈಗ ನಾನು ಅದನ್ನೇ ಬಂದದಂತೆ ನೋಡ್ಬೇಕಂತ ಬಂದೀನಿ ಹೊರಗೆ, ಯಾಕೋ ಕಾಣಿಸ್ತಾ ಇಲ್ಲ. ಕಾಣ್ತೇವೆ ಅಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಬಾಯ್. ಇವತ್ತು ನಾನು ನಿಮಗೆ ಡೈಲಿ ಮನೆಯಲ್ಲಿ ಯೂಸ್ ಆಗುವಂಥ ಒಂದು ಟಿಪ್ಸ್ನ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಟಿಪ್ಸ್ ಹೇಗಿದೆ ಅಂತ. ನಮ್ಗೆ ಮೊಸರು ಹೆಪ್ಪಚ್ಚಲ್ಕಂದರೆ ಹಾಲು ಹೆಪ್ಪಚ್ಚಲ್ಕ ಮೊಸರು ಇರಂಗಿಲ್ಲ ರೀ ಕೆಲವೊಂದು ಟೈಮ್ದಾಗ. ನಾವೇನು ಮಾಡ್ಬೇಕಂದ್ರೆ ಆಜು ಬಾಜು ಮನೆಯವ್ರಿಗೆ ಕೂಡ ಕೇಳಿದ್ರೆ ಇರಲಿಲ್ಲ ಅಂದ್ರೆ ಕೂಡ ಜಾಸ್ತಿ ಜನ ಮೊಸರು ಹೆಪ್ಪು ಮಸ್ ಹೆಪ್ಪಿಗಂದ್ರೆ ಮೊಸರು ಕೊಡಂಗಿಲ್ಲ ರೀ ನನಗೆ ಗೊತ್ತಿರೋ ಮಟ್ಟಿಗೆ. ಈ ರೀತಿ ನಾವು ಒಂದು ಮೂರು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಉಗುರು ಬೆಚ್ಚ ಹಾಲಲ್ಲಿ ಒಂದು ನಾಲ್ಕರಿಂದ ಐದು ತಾಸು ಬಿಟ್ಟರೆ ಈ ರೀತಿ ಮೊಸರು ರೆಡಿ ಆಗುತ್ತೆ ನೋಡಿ ಫ್ರೆಂಡ್ಸ. ನೀವು ಕೂಡ ಈ ಟ್ರಿಕ್ನ ಯೂಸ್ ಮಾಡಿ, ಈ ಟಿಪ್ಸ್ನ ಯೂಸ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ ನೋಡಿ ಫ್ರೆಂಡ್ಸ. ಹೇಗೆ ಬಂದಿದೆ ಈ ಟಿಪ್ಸು, ಹಾಗೆ ಇವತ್ತಿನ ರೂಟೀನು ನಿಮ್ಗೆ ಸ್ವಲ್ಪನಾದರೆ, ಹಾಗೆ ಇವತ್ತಿನ ರೆಸಿಪಿ ಸ್ವಲ್ಪನಾದರೆ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಧನ್ಯವಾದಗಳು ಫ್ರೆಂಡ್ಸ್.